ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಸುಮಾರಷ್ಟು ಜನ ಇವಾಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಲ್ಲಿ ಏನಂತಂದರೆ, ಇವಾಗ ಸ್ಕಾಲರ್ಶಿಪ್ ಡೇಟ್ ಮತ್ತು ಮುಗಿತಾ ಇದೆ. ಸ್ಕಾಲರ್ಶಿಪ್ ಡೇಟ್ ಅನ್ನೋದು ಎಕ್ಸ್ಟೆಂಡ್ ಆಗುತ್ತಾ? ಆಮೇಲೆ ಇನ್ನು ಸುಮಾರಷ್ಟು ಡೌಟ್ಸ್ಗಳನ್ನು ಕೇಳ್ತಾ ಇದ್ರೆ ಏನಂತಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡ್ಲಿಕ್ಕೆ ಹೋದಾಗ ಲಾಸ್ಟ್ ಸ್ಟೆಪ್ಪಲ್ಲಿ ಓ ಟಿ ಆರ್ ಕೇಳ್ತಾ ಇದೆ, but O T R already generate ಇದ್ದು ಕೂಡ ಫೆಚ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಇನ್ನು ಕೆಲವೊಂದಿಷ್ಟು ಜನ, ಸುಮಾರಷ್ಟು ಜನಕ್ಕೆ ಏನಂತಂದರೆ, ಸ್ಕಾಲರ್ಶಿಪ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ, ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಯಾಂಕ್ಷನ್ ಕೂಡ ಆಗಿಲ್ಲ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅನ್ನೋದು ಇನ್ನೂ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಇದೇ ರೀತಿ ಸುಮಾರಷ್ಟು ಎಸ್ ಎಸ್ ಪಿ ಡೌಟ್ಸ್ಗಳನ್ನು ನಾನು ಒಂದು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಏನಪ್ಪ ಅಂತಂದರೆ, ಫಸ್ಟ್ ಬಂದುಬಿಟ್ಟು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಲಾಸ್ಟ್ ಡೇಟ್ ಅಂತ ಏನು ಅನೌನ್ಸ್ ಮಾಡಿದ್ರಲ್ಲ, ಅಂತಂದರೆ ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಅಂತ. ಸೊ ಇನ್ನವರೆಗೂ ಅಫಿಷಿಯಲ್ ಯಾವುದು ಡೇಟ್ ಅವರು ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಸರ್ಕ್ಯುಲರ್ ಬಿಟ್ಟಿಲ್ಲ. ಬಟ್ ಬೈ ಹೋಪ್ ಈ ಒಂದು ಸ್ಕಾಲರ್ಶಿಪ್ ಡೇಟ್ ಏನಾಗುತ್ತೆ, ಅದು ಎಕ್ಸ್ಟೆಂಡ್ ಆಗುತ್ತೆ ಅನ್ನೋದು ಒಂದು ಎಲ್ಲೋ ಇದೆ. ಅಂತಂದರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ಇದೆ. ಸೊ ಇನ್ನು ಮೇನಾಗಿ ನಿಮ್ಮ ಒಂದು ಡೌಟ್ಸ್ಗಳೇನಿದಪ್ಪ ಅಂತಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಯಾವಾಗ ಬರುತ್ತೆ ಮತ್ತು S S P scholarship sanction ಕೂಡ ಆಗಿಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ರಿ. ಹೌದು, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅನ್ನೋದು ಇನ್ನೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ. ಯಾಕೆ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ ಅಂತಂದರೆ, ನಿಮ್ಮ ಒಂದು ಡಿಪಾರ್ಟ್ಮೆಂಟ್, ಫಾರ್ ಎಕ್ಸಾಂಪಲ್ ಇವಾಗ ನೀವೇನಾದರೂ backward classes welfare department under ಬರ್ತಿದ್ದೀರಾ ಅಂತಂದರೆ, ನಿಮಗೆ ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡಲಿಕ್ಕೆ ಅವರು ಸ್ವಲ್ಪ ಟೈಮನ್ನು ತೊಗೋತಾರೆ. ಅದೇ ಯಾಕಂತಂದರೆ, because backward classes welfare department under ಸುಮಾರಷ್ಟು ಅಂತಂದರೆ ಟೆನ್ ಲ್ಯಾಕ್ ಪ್ಲಸ್ ವಿದ್ಯಾರ್ಥಿಗಳು ಬರ್ತಾರೆ. ಅದೇ ನೀವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂಡರ್ ಹೋದರೆ approximately one point five lakh per students ಮಾತ್ರ ಇರ್ತಾರೆ. ಸೊ ಅವ್ರಿಗೇನಪ್ಪ ಅಂತಂದರೆ, ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಆ ಒಂದು ಡಿಪಾರ್ಟ್ಮೆಂಟ್ ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡಿಬಿಟ್ಟು ನಿಮ್ಮ ಯಾವುದೇ ರೀತಿ ಸ್ಕಾಲರ್ಶಿಪ್ಪಿನ ಡೌಟ್ಸ್ ಏನಿದ್ರು ಅದರಲ್ಲೂ ಕೂಡ ಅವರು ಈಸಿಯಾಗಿ ನಿಮ್ಮ ಸ್ಕಾಲರ್ಶಿಪ್ಪನ್ನು ಏನು ಮಾಡ್ತಾರೆ ಅಂತಂದರೆ ಸ್ಯಾಂಕ್ಷನ್ ಮಾಡ್ತಾರೆ. ಅದಾದ ನಂತರ ಏನು ಮಾಡ್ತಾರೆ ಅಂತಂದರೆ, ಸ್ಯಾಂಕ್ಷನ್ ಆದ ನಂತರ ಅದು ಬಂದುಬಿಟ್ಟು push to D B T ಆಗುತ್ತೆ. ಅಂತಂದರೆ ಸ್ಕಾಲರ್ಶಿಪ್ಪನ್ನು ಡಿಪಾರ್ಟ್ಮೆಂಟ್ ಅವರು ಸ್ಯಾಂಕ್ಷನ್ ಮಾಡಿ ಕಳಿಸ್ತಾರೆ. ಡಿ ಬಿ ಟಿ ಅಂತಂದರೆ ಡೈರೆಕ್ಟ್ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ. ಸೊ ಅದು ಬಂದುಬಿಟ್ಟು ಒಂದು ಕರ್ನಾಟಕ ಗೌರ್ಮೆಂಟ್ ಬಾಡಿ ಅಂಡರ್ ಬರ್ತಕ್ಕಂಥ ಒಂದು ಫೈನಾನ್ಸಿಂಗ್ ಡಿಪಾರ್ಟ್ಮೆಂಟ್ ಅಂತಲೇ ಕರೀತಾರೆ ಅದನ್ನು. ಸೊ ಇವಾಗ ನಿಮ್ಮ ಸ್ಕಾಲರ್ಶಿಪ್ ಏನಾದರೂ ಸ್ಯಾಂಕ್ಷನ್ ಆಯ್ತಪ್ಪ ಅಂತಂದರೆ, ನಿಮಗೆ ಒಂದು ಡಿಪಾರ್ಟ್ಮೆಂಟ್ನವರು ಈ ಒಂದು ಕೋರ್ಸಿಗೆ ಮತ್ತು ಈ ಒಂದು ಏಜ್ ಕ್ಯಾಟಗರಿಗೆ ಮತ್ತು ಈ ಒಂದು ಯಾವಪ್ಪ ಅಂತಂದರೆ ಕಾಲೇಜ್ ಅಂಡರ್ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಷ್ಟು ಸ್ಕಾಲರ್ಶಿಪ್ ಬಂದುಬಿಟ್ಟು ಫಿಕ್ಸ್ ಅಂತ ಮಾಡ್ತಾರೆ. ಸೊ ಆ ಒಂದು ಸ್ಕಾಲರ್ಶಿಪ್ಪನ್ನು ಫಿಕ್ಸ್ ಮಾಡೋದು ಮತ್ತು ಸ್ಕಾಲರ್ಶಿಪ್ಪನ್ನು ಸ್ಯಾಂಕ್ಷನ್ ಮಾಡೋದು ಬಂದುಬಿಟ್ಟು ಬರೀ ಡಿಪಾರ್ಟ್ಮೆಂಟ್ ಅವರ ಕೆಲಸ ಆಗಿರುತ್ತೆ. ಸೊ ಸ್ಕಾಲರ್ಶಿಪ್ ಏನಾದರೂ ಒಂದು ಸಾರಿ ನಿಮಗೆ ಸ್ಯಾಂಕ್ಷನ್ ಆಯ್ತಪ್ಪ ಅಂತಂದರೆ, ಅದು ಫರ್ದರ್ ಬಂದುಬಿಟ್ಟು ಡಿ ಬಿ ಟಿ ಅಂತಂದರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಿಮಗೆ ಡಿ ಡಿ ಒ ಅವರ ಒಂದು ಅಪ್ರೂವ್ ಆದ ನಂತರ ನಿಮ್ಮ ಅಕೌಂಟಿಗೆ ಅದು ಬಂದು ಸೇರುತ್ತೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ no response, no response, no response ಅಂತ ಇರುತ್ತೆ. ಸೊ ನೋ ರೆಸ್ಪಾನ್ಸ್ ಅಂತಂದರೆ ಏನಪ್ಪ ಅಂತಂದರೆ, ಡಿಪಾರ್ಟ್ಮೆಂಟ್ದವರು ನಿಮ್ಮೊಂದು ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡಿಬಿಟ್ಟು ನಿಮ್ಮೊಂದು ಸ್ಕಾಲರ್ಶಿಪ್ಪನ್ನು ಹೈಯರ್ ಅಥಾರಿಟಿ ಅಂತಂದರೆ ಮೇಲಾಧಿಕಾರಿ ಅಂದರೆ ಡಿ ಬಿ ಟಿಗೆ ಅವ್ರು ಏನು ಮಾಡ್ತಾರೆ, ರೆಕಮೆಂಡ್ ಮಾಡ್ತಾರೆ ಈ ಒಂದು ವಿದ್ಯಾರ್ಥಿಗೆ ಒಂದು ಸ್ಕಾಲರ್ಶಿಪ್ಪನ್ನು ಹಾಕಿ ಅಂತ. ಸೊ ಡಿ ಬಿ ಟಿಯಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಬಾರಿ ನಿಮ್ಮ ಒಂದು ಆಧಾರ್ ಏನಾದರೂ ಡಿಲಿಂಕ್ ಇದ್ದಂತಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಾದರೂ ಲಿಂಕ್ ಇರಲೇ ಇಲ್ಲ ಅಂತಂದರೆ, ಅಥವಾ ಇದು ಕೂಡ ಸಮ್ ಟೆಕ್ನಿಕಲ್ ಎರರ್ಸ್ ಆಗಿರ್ಬೋದು, ಸಮ್ ಬ್ಯಾಂಕ್ ಸೈಡಿಂದ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಆಧಾರಲ್ಲಿ ಏನಾದರೂ ನೀವು ಒಂದು ವೆಬ್ಸೈಟಲ್ಲಿ ಏನೋ ಮಾಡಲಿಕ್ಕೆ ಹೋಗಿ ಆಧಾರ್ನ ಲಾಕ್ ಮಾಡಿರುವಂಥ ಈ ರೀತಿ ಸುಮಾರಷ್ಟು ಸರ್ಕಮ್ಸ್ಟಾನ್ಸಸ್ ಆಗಿದ್ದಾವೆ. ಸೊ ಈ ರೀತಿ ಏನಾದರೂ ಪ್ರಾಬ್ಲಮ್ ಆದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ಡಿ ಲಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಆದಂತಹ ಒಂದು ಸಿಚುವೇಷನಲ್ಲಿ ನಿಮಗೆ ಸ್ಕಾಲರ್ಶಿಪ್ ಅನ್ನೋದು ಸ್ವಲ್ಪ ಡಿಲೇ ಆಗುತ್ತೆ, ಅಥವಾ ಆಧಾರ್ ಲಿಂಕ್ ಆಗೋವರೆಗೆ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರೋಲ್ಲ. ಸೊ ಇದು ಒಂದು ಆತಂದರೆ ಇದು ಒಂದು ರೀಸನ್ ಆಯ್ತಪ್ಪ ಅಂದರೆ, ಇನ್ನೂ ಒಂದು ರೀಸನ್ ಏನಂತಂದರೆ, ಇವಾಗ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಡಿಪಾರ್ಟ್ಮೆಂಟಿಂದ ಸ್ಕಾಲರ್ಶಿಪ್ ಅಮೌಂಟ್ ಏನೋದು ಸ್ಯಾಂಕ್ಷನ್ ಆಗಿದೆ. ಆದರೆ ನಿಮ್ಮದು ಸೆಕೆಂಡ್ ಸ್ಟೆಪ್ಪಲ್ಲಿ ಅಂತಂದರೆ ಡಿ ಬಿ ಟಿಯಲ್ಲಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರಲ್ಲಿ ಮೇ ಬಿ ಫಂಡ್ ಇರೋದಿಲ್ಲ ಅಂತಂದರೆ, ಆ ಒಂದು ಡಿಪಾರ್ಟ್ಮೆಂಟ್ ಅಂಡರ್ ಫಂಡ್ ರಿಲೀಸ್ ಆಗಿರಲಿಲ್ಲ ಅಂತಂದರೆ, ಸೊ ಅದು ಕೂಡ ಒಂದು main reason. For example hundred ಪರ್ಸೆಂಟ್ಗೆ sixty to seventy percent ಅದೇ ರೀಸನ್ ಆಗಿರುತ್ತೆ ನಿಮ್ಮ ಒಂದು ಅಕೌಂಟ್ಗೆ ಅಮೌಂಟ್ ಬಂದುಬಿಟ್ಟು ಜಮಾ ಆಗದೆ ಇರೋದು ಕಾರಣ. ಸೊ ಇಲ್ಲಿ ಜಸ್ಟ್ ನಾನು ನಿಮಗೆ ಒಂದು ಎರಡು ವಿದ್ಯಾರ್ಥಿ ಒಂದು ಸ್ಕಾಲರ್ಶಿಪ್ಪನ್ನು ಲಾಗಿನ್ ಮಾಡಿ ತೋರಿಸ್ತೀನಿ. ಏನಂತಂದರೆ ಸ್ಕಾಲರ್ಶಿಪ್ ಟು ವಿದ್ಯಾರ್ಥಿಗಳಿಗೆ ಏನಾಗ್ತಾ ಇದೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಾನು ಇಲ್ಲಿ ಲಾಗಿನ್ ಮಾಡ್ತಾ ಇದ್ದೀನಿ, ಲಾಗಿನ್ ಮಾಡಿ ಸ್ಕಾಲರ್ಶಿಪ್ಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಕೆಲವೊಂದಿಷ್ಟು ಬಾರಿ ನನ್ನ ಒಂದು ಈ ನಾನು ಲಾಗಿನ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಾಸ್ವರ್ಡ್ ರಿಸೆಟ್ ಒ ಟಿ ಪಿಗಳು ಬರ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಮೋಸ್ಟ್ ಪ್ರಾಬಬ್ಲಿ ನೀವು ನಿಮ್ಮೊಂದು ಸ್ಕಾಲರ್ಶಿಪ್ ಕ್ರೆಡೆನ್ಷಿಯಲ್ ಅಂತಂದರೆ ಡೀಟೇಲ್ಸನ್ನು ಯಾರ ಹತ್ರನೂ ಕೂಡ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಒಂದು ಬಾರಿ ಶೇರ್ ಆದ ನಂತರ ಅಲ್ಲಿ ಸುಮಾರಷ್ಟು ಚೇಂಜಸ್ಗಳನ್ನು ಅವ್ರು ಮಾಡ್ಬೋದು. Because ಏನಂತಂದರೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕುವಾಗ if in case wrong details enter ಮಾಡಿ ಸಬ್ಮಿಟನ್ನು ಕೊಟ್ಟ ನಂತರ ನಿಮ್ಮೊಂದು ಸ್ಕಾಲರ್ಶಿಪ್ ಎಲಿಜಿಬಲ್ ಕೂಡ ಆಗೋದಿಲ್ಲ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ. ಸೊ ಈ ಒಂದು ಥ್ರೂಔಟ್ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ತ್ರೀ ಟು ಫೋರ್ ಇಂಪಾರ್ಟೆಂಟ್ ಮೆಸೇಜನ್ನು ಕೊಟ್ಟಿದ್ದೀನಿ. ಏನಂತಂದರೆ ಸ್ಕಾಲರ್ಶಿಪ್ ಡೇಟ್ ಬಂದುಬಿಟ್ಟು ಎಕ್ಸ್ಟೆಂಡ್ ಆಗುತ್ತೆ, ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಇನ್ನೊಂದೇನಂತಂದರೆ ನೋ ರೆಸ್ಪಾನ್ಸ್ ಅನ್ನೋದು ಏನೋ ಒಂದು ರೀಸನ್ ಅಂತಂದರೆ ಡ್ಯೂ ಟು ಅದೇ ಹೇಳಿದರೆ ಆಧಾರ್ ಡಿಲಿಂಕ್ ಏನಾದರೂ ಇದ್ದಂಥ ಚಾನ್ಸಸ್ ಆಗಿರ್ಬೋದು. ಸೊ ಅದಾದ ನಂತರ bank fund release fund release ಆಗದೇ ಇರುವಂಥ ಒಂದು ರೀಸನು ಕೂಡ ಆಗಿರ್ಬೋದು. ಇವೆಲ್ಲವೂ ಕೂಡ ಕೆಲವೊಂದಿಷ್ಟು ರೀಸನ್ಸ್ಗಳು ಇದ್ದಾವೆ. ಯಾಕಂತಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಮೌಂಟ್ ನಿಮಗೆ ಸ್ಯಾಂಕ್ಷನ್ ಅಮೌಂಟ್ ಬ್ಯಾಂಕ್ ಅಕೌಂಟಿಗೆ ಬರದೇ ಇರೋದಕ್ಕೆ. ಸೊ ಇನ್ನೂ ಒಂದು ಬಂದುಬಿಟ್ಟು ನಿಮ್ಮ ಒಂದು ಡಾಟಾ ಅಥವಾ ಕ್ರೆಡೆನ್ಷಿಯಲನ್ನು ಎಸ್ ಎಸ್ ಪಿ ಡೀಟೇಲ್ಸನ್ನು ಎಲ್ಲೂ ಕೂಡ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಶೇರ್ ಮಾಡಿದರೆ ಅದು ಮೇ ಬಿ ಫರ್ದರ್ ಆಗಿ ಏನಾದರೂ ನಿಮಗೆ ಕಾಂಪ್ಲಿಕೇಶನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಒಂದು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸ್ಕಾಲರ್ಶಿಪ್ಗೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅವರ ಒಂದು ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಎಲ್ಲ ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ ಅವರು ಸ್ಕಾಲರ್ಶಿಪ್ಪನ್ನು ಹಾಕಿದ್ದೀವಿ ಅಂತ ಹೇಳಿದ್ದಾರೆ. So once if in case ನಿಮ್ಮ ಮನೇಲಿ ಏನಾದರೂ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂಡರ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ಅಂತಂದರೆ ಏನಾದರೂ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ ನೀವೇನು ಮಾಡಬೇಕಂತಂದರೆ ಸ್ಕಾಲರ್ಶಿಪ್ ಬಂದಿದ್ದಿಲ್ಲ ಅಂತ ಒಂದ್ಸಲಿ ರೀಚೆಕ್ ಮಾಡಲಿಕ್ಕೆ ಹೇಳಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನಗೆ ಆದಷ್ಟು ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮ ಒಂದು ಡೌಟ್ಸ್ಗೆ ನಾನು ಈ ಒಂದು ಚಾನಲಲ್ಲಿ ಸೊಲ್ಯೂಷನ್ನ ಹೇಳ್ತಾ ಹೋಗ್ತೀನಿ. ಸೊ ಅಷ್ಟೇ ಅಲ್ಲ, ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನಮಗೊಂದು ಪ್ರೋತ್ಸಾಹ ನೀಡಬೇಕಂತ ಕೇಳ್ತೀನಿ. ಅಷ್ಟೇ ಅಲ್ಲ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.